ಡಾಲಿಗೆ ಇವತ್ತು ಸ್ನಾನ ಮಾಡಿಸ್ಬೇಕು. ಈಗ ಏನೇನು ಹಾಕ್ತೀವಿ ಅಂತ ಸ್ನಾನಕ್ಕೆ ಎಣ್ಣೆ ಅದೆಲ್ಲನೂ ತೋರಿಸ್ತೀನಿ. ಈಗ ಡಾಲಿಗೆ ಇವತ್ತು ಎಣ್ಣೆ ಸ್ನಾನ. ಈಗ ಕೂತವ್ನು ರೆಡಿ ಆಗೋನು ಎಣ್ಣೆ ಹಾಕ್ಸ್ಕೊಳೋದಕ್ಕೆ. ಸ್ನಾನಕ್ಕೆ ನಾವು ಎಣ್ಣೆ ಕೊಬ್ಬರಿ ಎಣ್ಣೆ ಹಚ್ತೀವಿ. ಕೊಬ್ಬರಿ ಎಣ್ಣೆ, ಬೇವಿನ ಎಣ್ಣೆ, ಈ ಥರ ಶಾಂಪುಗಳು. ಈಗ ಎಣ್ಣೆ ಹಚ್ಬೇಕು ಅವನಿಗೆ. ಅರ್ಧ ಗಂಟೆ ಆಗಬೇಕು ಎಣ್ಣೆ ಹಚ್ಚಿ. ಈಗ ಬಚ್ಚಿಕೊಳ್ತಾ ಇದ್ದಾನೆ ಎಣ್ಣೆ ಹಚ್ಬೇಡ್ದು ಅಂತ. ಎಣ್ಣೆ ಹಚ್ಬೇಡ್ದು ಅವನಿಗೆ, ಎಣ್ಣೆ ಸ್ನಾನ ಇಷ್ಟ ಇಲ್ಲ ಇವಾಗ ಅವನಿಗೆ. ಬಾ ಇಲ್ಲಿ ಎಣ್ಣೆ ಹಚ್ಚೋಣ. ಆಯ್ತು ಬಾ ಬಾ ಎಣ್ಣೆ ಹಚ್ಚೋಣ. ಬಾ ಇಲ್ಲಿ ಎಣ್ಣೆ ಹಚ್ಚೋಣ.
ಏ ನೀನ್ ಹಾಳು ಮಾಡ್ತೀಯ ಅವನ್ನ.
ಈಗ ಎಣ್ಣೆ ಹಚ್ಬೇಕು, ಅವನಿಗೆ ಸಿಟ್ಟು ಬರ್ತಾರೆ ನೋಡ್ರಿ ಎಷ್ಟು ಕಾಟ ಕೊಡ್ತಾನೆ ಇವನು ಎಣ್ಣೆ ಹಚ್ಚಕ್ಕೆ. ಬೈಲ್ಡಲಿ ಬಾರ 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 ಬಾರ. ಏನಾಯ್ತು? ಆಯ್ತು ಬಾ, ಸ್ನಾನ ಮಾಡ್ಕೊಂಡಿವಿ. ಎಣ್ಣೆ ಹಚ್ಕೊಂಡಿವಿ ಬಾಯ್ಲಿ ಬಾಯ್ಲಿ. ಮನೇಲಾದರೆ ಸುಮ್ಮನೆ ಕುತ್ಕೊಳಲ್ಲ ಅವನು ಎಣ್ಣೆ ಹಚ್ಕೊಳಕ್ಕೆ. ಈಚೆಗಡೆ ಹೊರಗಡೆ ಕರ್ಕೊಬಂದರೆ ನೋಡ್ಕೊಂಡು ಕೂತಿರ್ತಾನೆ. ಈಗ ಡೀಸೆಂಟ್ ಬಾಯ್ ಆಗ್ಬಿಟ್ಟವನೆ, ಸೈಲೆಂಟಾಗಿ ಕೂತಿರ್ತಾನೆ. ಮನೇಲಾದರೆ ಗಲಾಟೆ ಒಂದು. ಹೊರಗಡೆ ಆದರೆ ನೋಡ್ಕೊಂಡು ಕೂತಿರ್ತಾನೆ, ಡೀಸೆಂಟ್ ಬಾಯ್ ಥರ ಎಣ್ಣೆ ಹಚ್ಕೊತಾನೆ. ಮನೇಲಾದರೆ ಆಗಲ್ಲ, ಗಲಾಟೆ ಮಾಡ್ತಾನೆ.
ಹಿಡ್ಕೊಂಡು ಹೋಗ್ತಾ ಸುಮ್ಮನೆ ಹಿಡ್ಕೊಂಡು ಹೋಗ್ರಾ?
ಡಾಲಿಗೆ ಈಗ ನಚ್ಕಾಗ್ತೈತೆ ಎಣ್ಣೆದು ಮಸಾಜ್. ನಿದ್ದೆ ಚೆನ್ನಾಗಿ ಎಣ್ಣೆ ಮಸಾಜ್ ಅಲ್ಲ. ಡಾಲಿ ಡಾಲಿ.
ಇರು. ಯಾವ ಎಣ್ಣೆ ಹಾಕೊಂಡ?
ಹಾಕಿ ಇವಾಗ ಒಂಚೂರು ಶಾಂಪು. ಡಾಲಿ ಅವ್ರ ಸ್ನಾನ ಆಯಿತು, ಅವನೇ ಒರೆಸ್ಕೊಳೋದು. ಹೆಂಗ್ ಪಲ್ಟಿ ಹೊಡಿತಾವನೆ.
ನಿಮಿಷ ಆಫ್ ಮಾಡು. ಹಿಂಗೆತ್ತಿ ಇಷ್ಟೇ. ಒಂದು ಕಡೆ ಅವನ ಅಷ್ಟು ಕವರ್ ಆದಾಗ ಹಿಡ್ಕೋಬೇಕು. ಬರ್.
ಆಯ್ತಂತಂದು ಕಾಲ ಹತ್ರಕ್ಕೆ ಬರ್ತಾನ ಅವನು, ಆ ಕಡೆಗೆ ಹೋಯ್ತಲ್ಲ, ನಿನ್ನ ಕಾಲು ಬರ್ತಾನೆ.